ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಾವು ಕೇಳೋ ಒಗಟುಗಳಿಗೆ ಉತ್ತರಿಸಿ ಎಷ್ಟು ಒಗಟುಗಳನ್ನು ಸರಿಯಾಗಿ ಉತ್ತರಿಸಿದ್ದೀರಿ ಎಂದು ಕಾಮೆಂಟ್ನ ಮೂಲಕ ನಮಗೆ ತಿಳಿಸಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಒಂದನೇ ಒಗಟು, ಗೂಡಿನಲ್ಲಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ. ನಿಮ್ಮ ಸಮಯ ಈಗ ಶುರು. ಉತ್ತರ ಕಣ್ಣು. ಎರಡನೇ ಒಗಟು, ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ನಿಮ್ಮ ಸಮಯ ಈಗ ಶುರು. ಉತ್ತರ ಮೊಟ್ಟೆ. ಮೂರನೇ ಒಗಟು, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ನಿಮ್ಮ ಸಮಯ ಶುರು. ಉತ್ತರ ಮಲ್ಲಿಗೆ ಹೂ. ನಾಲ್ಕನೇ ಒಗಟು, ಸಾಗರ ಪುತ್ರ ಸಾರಿನ ಮಿತ್ರ. ನಿಮ್ಮ ಸಮಯ ಶುರು. ಉತ್ತರ ಉಪ್ಪು. ಐದನೇ ಒಗಟು, ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಚಿ ನುಂಗಣ್ಣ. ನಿಮ್ಮ ಸಮಯ ಶುರು. ಉತ್ತರ ಬಾಳೆಹಣ್ಣು. ಏಳನೇ ಒಗಟು, ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ. ನಿಮ್ಮ ಸಮಯ ಶುರು. ಉತ್ತರ ಕಪ್ಪೆ. ಎಂಟನೇ ಒಗಟು, ಇದ್ದಲು ನುಂಗುತ್ತಾ ಗದ್ದಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವುದು. ನಿಮ್ಮ ಸಮಯ ಶುರು. ಉತ್ತರ ರೈಲು. ಒಂಬತ್ತನೇ ಒಗಟು, ಅಂಕುಡೊಂಕಿನ ಬಾವಿ ಬಗ್ಗಿ ನೋಡಿದರೆ ನೀರಿಲ್ಲ. ನಿಮ್ಮ ಸಮಯ ಈಗ ಶುರು. ಉತ್ತರ ಕಿವಿ. ಹತ್ತನೇ ಒಗಟು, ಅನ್ನ ಮಾಡಲಿಕ್ಕೆ ಆಗದಂಥ ಅಕ್ಕಿ ಯಾವುದು? ನಿಮ್ಮ ಸಮಯ ಶುರು.
ಉತ್ತರ ಏಲಕ್ಕಿ. 11ನೇ ಒಗಟು, ಹುಟ್ಟುತ್ತಲೇ ಹುಡುಗ ಟೋಪಿ ಹಾಕಿರ್ತಾನೆ. ನಿಮ್ಮ ಸಮಯ ಈಗ ಶುರು. ಉತ್ತರ ಬದನೆಕಾಯಿ. 12ನೇ ಒಗಟು, ಕಿರೀಟ ಉಂಟು ರಾಜನಲ್ಲ, ಗಡ್ಡ ಉಂಟು ತುರುಕನಲ್ಲ. ನಿಮ್ಮ ಸಮಯ ಶುರು. ಉತ್ತರ ಹುಂಜ. 13ನೇ ಒಗಟು, ಮೇಲೆ ಹಸಿರು ಒಳಗೆ ಕೆಂಪು, ತಿಂದರೆ ತಂಪು, ನಾನ್ಯಾರು? ನಿಮ್ಮ ಸಮಯ ಈಗ ಶುರು. ಉತ್ತರ ಕಲ್ಲಂಗಡಿ. 14ನೇ ಒಗಟು, ಅಪ್ಪ ಅಂದರೆ ಕೂಡುತ್ತದೆ, ಅವ್ವ ಅಂದರೆ ಕೂಡುವುದಿಲ್ಲ. ನಿಮ್ಮ ಸಮಯ ಈಗ ಶುರು. ಉತ್ತರ ತುಟಿ. 15ನೇ ಒಗಟು, ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ. ನಿಮ್ಮ ಸಮಯ ಈಗ ಶುರು. ಉತ್ತರ ಗಾಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.